ನಾನಿವಾಗ ಸಿದ್ದೇಶ್ವರ ಥಿಯೇಟರ್ ಹತ್ರ ಇದ್ದೀನಿ. ಬನ್ನಿ, ಅಭಿಮಾನಿಗಳು ಏನು ಹಬ್ಬನ ಆಚರಿಸೋದಕ್ಕೆ ಪ್ರಿಪ್ರೇಷನ್ ಮಾಡ್ತಾವ್ರೆ, ಹೇಗಿದೆ ಸಿದ್ಧತೆಗಳು ಅಂತ ಹೇಳೋದು. ಸರ್ ನಮಸ್ತೆ, ನಿಮ್ಮ ಹೆಸರು?
ರಚ್ಚು ವೆಂಕಿ ಅಂತ.
ರಚ್ಚು ವೆಂಕಿ. ಸರ್ ಹೇಗಿದೆ ಸರ್, ಜಾತ್ರೆ ಮಾಡಕ್ ರೆಡಿ ಆಗಿದ್ದೀರಾ?
ರೆಡಿ ಮೇಡಮ್. ನೀವೇ ನೋಡ್ತಾ ಇದ್ದೀರಲ್ಲ ಹೆಂಗಿದೆ ಜಾತ್ರೆ ನಡೀತಾ ಇದೆ ಅಂತ.
ಓಕೆ. ಸೊ ಎಷ್ಟು ಖುಷಿಲಿ ಇದ್ದೀರಾ ಮತ್ತೆ?
ಖುಷಿ ಇದೆ.
ಮತ್ತೆ ಎಷ್ಟು ಟೆನ್ಷನ್ ಇದ್ದೀರಾ? ಯಾಕಂದ್ರೆ ಯಾವ್ದೋ ಒಂದು ಸಿನಿಮಾ ರಿಲೀಸ್ ಆಗಬೇಕು ಅಂದ್ರೆ ಟೆನ್ಷನ್ ಇರುತ್ತೆ, ಹೆಂಗಿದ್ಯೋ ಏನ್ ಕತೆನೋ, ಜನಕ್ಕೆ ಇಷ್ಟ ಆಗುತ್ತೆ, ಫ್ಯಾನ್ಸ್ಗೆ ಇಷ್ಟ ಆಗೇ ಆಗುತ್ತೆ.
ಹೌದು.
ಸೊ ಮಾಮೂಲಿ ಫ್ಯಾಮಿಲಿ ಆಡಿಯನ್ಸ್ಗೆ ಇಷ್ಟ ಆಗುತ್ತೋ ಇಲ್ವೋ, ಅದೆಲ್ಲ ಟೆನ್ಷನ್ಸ್ ಇದೆಯಾ ಏನಾದ್ರು?
ಹೌದು ಇದೆ ಮೇಡಮ್. ಗೊತ್ತಾಗುತ್ತೆ ಏನ್ ಡಿಸೈಡ್ ಅಂತ. ಟ್ರೈಲರ್ ಅಲ್ಲಿ ಮತ್ತೆ ಭಯಂಕರ ಬಂದಿದೆ, ಮಸ್ತ್ ಬಂದಿದೆ.
ಓಕೆ.
ತುಂಬಾ ಇಷ್ಟ ಆಯ್ತು. ನೋಡೋಣ ನಾಳೆ.
ಈಗ ಮೂರು ಸಾಂಗು ಇಟ್ಟ ಚೆನ್ನಾಗಿದೆ, ಯಾಕಂದ್ರೆ ಮೂರು ಸಾಂಗು ಇಟ್ಟಾಯ್ತು. ನಿಮ್ಗೆ ಯಾವ ಸಾಂಗ್ ಫೇವರೇಟ್?
ಹಂಗೆ ಹೇಳ್ಬಾರ್ದು, ನಮ್ಮ ಬಾಸ್ ಇದ್ರೆ ನಿಮ್ದೇ ಇರ್ಬೇಕು.
ರೊಮ್ಯಾಂಟಿಕ್ ಸಾಂಗ್ ಇಷ್ಟ ಆಯ್ತು.
ಅದು ಲವ್ ಸಾಂಗ್ ಇಷ್ಟ ಆಯ್ತು.
ತುಂಬಾ ಹಿಂಗ ಕಾಣ್ತಾವ್ರ ಅವರು. ಸೊ ಯಾಕಂದ್ರೆ ಅವರು ಆಲ್ಮೋಸ್ಟ್ ಹಳೇ ಅಭಯ್ ಮೂವಿ ಆ ಟೈಮಲ್ಲಿ ಇದಾರೆ.
ಅಭಯ್ ಗದ್ದ ಮೂವಿಲಿ ಬಂದಿದ್ದಾರಲ್ಲ, ಆ ತರ ಬಂದಿದ್ದಾರೆ.
ಆ ತರ ಇದಾರೆ.
ತುಂಬಾ ಖುಷಿ ಆಯ್ತು ಬಾಸ್ ನೋಡಿ, ತುಂಬಾ ದಿವಸಗಳಾಗ್ಬಿಟ್ಟಿದ್ದು. ನಾಳೆ ನೋಡೋಣ ಅಂತಿದೀವಿ, ಎಲ್ಲ ಆ ತರ ಕಾಯ್ತಾನೆ ಇದೀವಿ, ನೋಡೋಣ.
ಏನೆಲ್ಲ ಇರುತ್ತೆ ಸರ್ ನಾಳೆ ಅಂದ್ರೆ ಇಲ್ಲಿ ಸಿದ್ದೇಶ್ವರ ಥಿಯೇಟರ್?
ಡಿಜೆ ಇದೆ, ಡಿಜೆ ಇರುತ್ತೆ, ಅನ್ನದಾನ.
ನೈಟ್ ಪೂರ್ತಿ, ನೈಟ್ ಪೂರ್ತಿ.
4
ಓಕೆ.
4 ಶೋ ಇರುತ್ತೆ, ಅನ್ನದಾನ ಎಲ್ಲಾರ್ದು ಇರುತ್ತೆ, 4 ಶೋನು ಇರುತ್ತೆ.
ಹಾ ಹಾ ನಾಳೆ.
ಎಲ್ಲ ನಮ್ಮ ಇವಾಗ ನೋಡೋದಲ್ಲ, ಒಂದ್ 6 ಗಂಟೆ ಮೇಲೆ ನೋಡಿ ಜನ ಹಿಂಗ್ ಸೇರ್ತಾರೆ ಅಂದ್ಬಿಟ್ಟಿವಿ.
ಹಾ Okay okay.
ನಮ್ಮ ಯಜಮಾನ್ರು ಅಭಿಮಾನಿಗಳು ಯಾವತ್ತೂ ಬಿಟ್ಟು ಹೋಗಲ್ಲ ಬ್ರದರ್.
ಹ್ಮ್
ಅವ್ರು ಮಾತಾಡ್ತೀವಿ, ಅವ್ರ ಪ್ರೀತಿ, ಅವ್ರ ಗುಣ, ಅವ್ರ ದಾನ ಧರ್ಮ, ಅವ್ರು ಮಾಡಿರೋದು ಎಷ್ಟು ಜನ. ಇವಾಗ ನೋಡಿ, ನಮ್ಮ ಬಾಸು ನಮ್ಮ ಜೊತೆಲಿ ಇಲ್ಲ ಅಂದ್ರೂ ನಮ್ಮ ಅಭಿಮಾನಿಗಳು ಎಷ್ಟು ಪ್ರಮೋಷನ್ ಮಾಡಿದ್ದಾರೆ ನೋಡಿ.
ಹೌದು,
ನಮ್ಮ ಚಿಕ್ಕ ಮಗುವಿಂದ ಪ್ರಮೋಷನ್ ಮಾಡಿದೆ. ಸಾಕಲ್ವಾ ಹೇಳ್ಕೊಳಕ್? ನಾವು ಇನ್ನೇನ್ ಹೇಳ್ಕೋಬೇಕು ಹೇಳಿ?
ಅವ್ರ ಸಂದೇಶ ಕಳ್ಸಿದ್ರಲ್ಲ ಜೈಲಿಂದಾನೆ, ಅಂದ್ರೆ ನನ್ನ ಅಭಿಮಾನಿಗಳೇ ನನ್ನ ಬಂಧು ಬಳಗ, ಸೊ ಇನ್ನೂ ಚೆನ್ನಾಗಿ ನನ್ನ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಈ ಡೆವಿಲ್ ಸಿನಿಮಾ ಬಗ್ಗೆ ತಲೆ ಕೆಡಿಸ್ಕೊಂಡು ಚೆನ್ನಾಗಿ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ.
ಹೌದು, ನಮ್ಮ ಬಾಸ್ ಯಾವತ್ತೂ ಉಸಿರು ಇರೋವರೆಗೂ ನಾವು ಅವ್ರ ಜೊತೆ ಬೆನ್ನಿಂದ ಯಾವ ನಿಂತಿರ್ತೀವಿ. ನಮ್ಮ ಪ್ರಾಣ ಯಾವತ್ತಿಲ್ವೋ ಅವತ್ತು ನಮ್ಮ ಬಾಸ್ ನಮ್ಮ ಜೊತೆ ಇರಲ್ಲ ಅಂತ.
ಓಕೆ
ನಮ್ಮ ಪ್ರಾಣ ಇರೋವರೆಗೂ ಯಜಮಾನ್ರು ಅಂತಲೇ ಹೇಳೋದು. ಎಲ್ಲೇ ನಿಂತ್ಕೊಂಡು ಎಲ್ಲೇ ಕೂಗ್ರು ಯಾರಂದ್ರೆ ಡಿ ಬಾಸ್ ಅಭಿಮಾನಿ ಅಂತ ಹೇಳೋದು.
ಓಕೆ ಓಕೆ.
ಬಿಟ್ಟು ಇನ್ಯಾವುದು ನಮ್ಮ ಮಾತಾಡಲ್ಲ.
ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ? ಪ್ರಸನ್ನ ಥಿಯೇಟರ್ ಅಲ್ಲೆಲ್ಲ ತುಂಬಾ ವಿಜೃಂಭಣೆಯಿಂದ ಮಾಡಿದ್ರಿ ಹಳೆ ಸಿನಿಮಾಗಳ, ಈಗ ಹೊಸ ಸಿನಿಮಾ ಬರ್ತಿದೆ.
ಬ್ರೋ, ಇದು ಸರ್, ಇದು ಹೊಸ ಸಿನಿಮಾ ಅಂದ್ರೆ ನಮ್ಗೆ ಟೆನ್ಷನ್ ಇರುತ್ತೆ ಬಾಸ್. ಬಟ್ ಟ್ರೈಲರ್ ನೋಡಿದಾಗ ಗೊತ್ತಾಯ್ತು ಬಾಸ್ನ ನಾವು ಯಾವ ಯಾವ ಲುಕ್ಕಲ್ಲಿ ಕಾಣ್ಬೋದು, ವೆರೈಟಿ ವೆರೈಟಿ ಲುಕ್ಕಲ್ಲಿ ಕಾಣ್ತಾ ಇದ್ರೆ, ವೆರೈಟಿ ವೆರೈಟಿ ಲುಕ್ಕಲ್ಲಿ.
ಹ್ಮ್
ಲಾಸ್ಟಲ್ಲಿ ಒಂದು ಡೈಲಾಗ್ ಹೇಳ್ತಾರೆ, ನಮ್ಮ ಬರ್ತಾ ಏನ್ ಚಿನ್ನ ಅಂತ.
ಹ್ಮ್
ನಮ್ಮ ಬಾಸಿ ನಾವು ಸೆಲೆಬ್ರಿಟಿ ಕಡೆಯಿಂದ ಹೇಳೋದಿಷ್ಟೇ, ಬನ್ನಿ ಬಾಸ್, ನಾವು ಆಗ ನಿಮ್ಮನ್ನ ರೆಡಿ ಮಾಡ್ತೀವಿ, ಸ್ಕ್ರೀನ್ ಮೇಲೆ ಸ್ವೀಕರಿಸ್ತೀವಿ.
ಸ್ವೀಕರ್ಸಕ್ಕೆ. ಹಾ,
ನಾವೇ ಅಂತಲ್ಲ, ಇಡೀ ಸೆಲೆಬ್ರಿಟಿ ಕರ್ನಾಟಕದ ಸೆಲೆಬ್ರಿಟಿಗಳು ಕಾಯ್ತಾ ಇದ್ದಾರೆ.
ಓಕೆ. ಸೊ ಫ್ಯಾಮಿಲಿ ಆಡಿಯನ್ಸ್ಗೆ ನೀವು ಬಾಸ್ ಫ್ಯಾನ್ ಆಗಿ ಏನ್ ಹೇಳಕ್ ಇಷ್ಟಪಡ್ತೀರಾ, ಏನ್ ಕೇಳ್ಕೊತೀರಾ ಸಿನಿಮಾ ನೋಡೋದಕ್ಕೆ? ಪ್ರಮೋಷನ್ಸ್
ಸರ್, ನಾವು ಏನಂದ್ರೆ ಇದರಲ್ಲಿ ಯಾವುದೇ ತರ ನಾವು ಇದು ಮಾಡ್ತಾ ಇಲ್ಲ. ಸೊ ನಿಮ್ದು ಕುಟುಂಬ ಸಮೇತರಾಗಿ ಬಂದು ಸಿನಿಮಾ ನೋಡಿ ಎಂಜಾಯ್ ಮಾಡಿ. ಬಟ್ ಯಾರಿಗೂ ಯಾರೋ ಕಾಂಟ್ರವರ್ಸಿ ತೆಗಿಬೇಡಿ. ಯಾಕೆಂದ್ರೆ ಕೆಲವು ಯಾರೇ ಎಷ್ಟೇ ಹೇಳಿದ್ರು ನಮ್ಮ ಯಜಮಾನ್ರು ಏನು ಹೇಳಿದಾರೆ ಅದೇ ತರ ಆನೆ ನಡೆದಿದ್ದೇ ದಾರಿ ಅಂತ ಹೇಳ್ತಾರೆ ಗೊತ್ತಾ. ನಮ್ಮ ಯಜಮಾನಪ್ಪ ಯಾವ ದಾರಿ ಜೈಲಲ್ಲಿ ಇದ್ದಾರೆ, ಆ ಜೈಲಿನ ಸಂದೇಶ ಏನು ಕಳ್ಸಿದ್ದಾರೆ ಅದನ್ನ ನಮ್ಗೆ ಗೊತ್ತಿದೆ.
ಫಾಲೋ ಮಾಡ್ತೀರಾ?
ಅವ್ರು ಏನ್ ಹೇಳಿದ್ರೆ ಅದನ್ನ ಫಾಲೋ ಮಾಡ್ತೀವಿ ಸರ್.
ಚಾರ್ಜು ತಪ್ಪದೆ ಫಾಲೋ ಮಾಡ್ತೀರಾ?
ಹಾ
ಯಾಕೆಂದ್ರೆ ಯಾವುದೇ ಊಹಾಪೋಹಗಳಿಗೆ ತಲೆ ಕೆಡಿಸ್ಕೋಬೇಡಿ.
ಸರ್, ಈಗ ಫಾರ್ ಎಕ್ಸಾಂಪಲ್ ಕರಿಯ ಬಿರಿಯಾದ ಹಳೆ ಸಿನಿಮಾ ಇದು ಡೆವಿಲ್ ಮ್ಯಾಕ್ಸಿಮಮ್ ಅಂದ್ರೆ ನನ್ನ ಒಂದು ಇಷ್ಟಕ್ಕೆ ಒಂದು ನೆಕ್ಸ್ಟ್ ಲೆವೆಲ್ ಸೈಕಲ್ ಲೆವೆಲ್ಗೆ ಹೋಗುತ್ತೆ.
ಹ್ಮ್ ಹ್ಮ್
ನಾವು ರೆಸ್ಪೆಕ್ಟ್ ಮಾಡಿರೋದಿಷ್ಟೇ. ನಿಮ್ಮ ಯಜಮಾನಪ್ಪ ಆಚೆ ಅತಿ ಶೀಘ್ರ ಆಚೆ ಬರ್ತಾರೆ, ಬಟ್ ನಮ್ಗೆ ನಂಬಿಕೆ ಇದೆ. ಬಟ್ ನನ್ನ ಜೀವ, ನನ್ನ ಉಸಿರು ಎಲ್ಲ ಅವರೇನೆ. ಬಟ್ ಇಬ್ಬರು ಮಾತ್ರ ಸೀಮಿತ. ನನ್ನ ಹೆತ್ತ ಅಮ್ಮ, ಅಪ್ಪ ಅಮ್ಮ, ನಮ್ಮ ಬಾಸು, ಇಬ್ಬರು ಮಾತ್ರ ನನ್ನ ದೇಹ ಉಸಿರು ಅವ್ರಿಬ್ರಿಗೆ ಮ್ಯಾಕ್ಸಿಮಮ್.
ಬ್ರದರ್ ನಮಸ್ತೆ, ನಿಮ್ಮ ಹೆಸರು?
ಆನಂದ್ ಅಂದ್ಬಿಟ್ಟು.
ಓಕೆ, ಆನಂದ್. ಈಗ ಜಾತ್ರೆ ಮಾಡಕ್ಕೆ ಸಿದ್ಧತೆ ಮಾಡ್ಕೋತಾ ಇದ್ದೀರಾ?
ಸರ್, ಇದೊಂದೇ ಅಲ್ಲ ಅಂತ ಸರ್, ಪ್ರತಿಯೊಂದು ಫಿಲಮ್ಗೂ ಸಿದ್ದೇಶ್ವರ ಥಿಯೇಟರ್ ಜಾತ್ರೆ ಇದ್ದೇ ಇರುತ್ತೆ ಸರ್.
ಹಾ ಹಾ
ಇದೊಂದೇ ಅಂತಲ್ಲ, ಎಲ್ಲ ಇದು ತಂಡದವ್ರು ಸೇರ್ಕೊಂಡು ಮಾಡೋದು ಸರ್ ಇದು.
ಓಕೆ
ಜಯನಗರ ಆಗಲಿ, ಜೆಪಿ ನಗರ ಆಗಲಿ, ಜರ್ನಹಳ್ಳಿ ಆಗಲಿ, ಪ್ರತಿಯೊಂದು ಕೋಣನಕುಂಟೆ ಎಲ್ಲ ಸಾರಿ ಚುಂಚುಕಟ್ಟ ಎಲ್ಲ ಟೋಟಲ್ ಹುಡುಗರು ಸೇರಿ ಮಾಡೋದು ಸರ್. ಎಲ್ಲ ಖುಷಿಯಿಂದ ಅದ್ದೂರಿಯಾಗಿ ಮಾಡ್ತೀವಿ. ಎಲ್ಲ ಇದು ಎಲ್ಲ ಇದಾಗುತ್ತೆ ಸರ್.
ಓಕೆ. ಟ್ರೈಲರ್ ನೋಡಿ ಏನ್ ಅನಿಸ್ತು ನಿಮ್ಗೆ?
ಸರ್ ಏನಾಗುತ್ತೆ ಸರ್, ಖುಷಿ ಆಗುತ್ತೆ. ಒಂದ್ ಕಡೆ ಅಳ ಬರುತ್ತೆ, ಒಂದ್ ಕಡೆ ಖುಷಿ ಆಗುತ್ತೆ. ಏನ್ ಹೇಳ್ತೀರಾ, ದೇವ್ರು ಒಳಗಡೆ ಇದ್ದಾರೆ, ನಾವೇನ್ ಮಾತಾಡಕ್ಕಾಯ್ತದೆ? ಯಾರು ಕೇಳಿದ್ರು ಹ್ಞೂ ಹ್ಞೂ ಅನ್ಕೋಬೇಕು. ಈಗ ನಾವೇನೇ ಮಾತಾಡ ಕಾಂಟ್ರವರ್ಸಿ ಆಯ್ತು ಬೇಡ. ಸೊ ಅವು ದೇವ್ರು ಒಳಗಡೆ ನೆಮ್ಮದಿ ಆಗಿರ್ಲಿ, ಗುಡಿಲೇ ಇರ್ಲಿ, ಯಾವಾಗ ಬರ್ತಾರೋ ಬರ್ಲಿ ಈಚೆ.
ಅಲ್ಲ, ಈಗ ಟ್ರೈಲರ್ ನೋಡಿ ಹೆಂಗ್ ಅನಿಸ್ತು ಸಿನಿಮಾ ಬಗ್ಗೆ? ಸಿನಿಮಾ ಬಗ್ಗೆ ಏನ್ ಹೇಳ್ತೀರಾ?
ಫಿಲಮ್ ಚೆನ್ನಾಗಿರುತ್ತೆ
ಅಂದ್ರೆ ಡಬಲ್ ಶೇಡು ಅಥವಾ ಡಬಲ್ ಆಕ್ಟಿಂಗ್ ಏನ್ ಏನ್ ನಿಮ್ಗೆ ಏನ್ ಅನಿಸ್ತು
ಸರ್. ಸರ್ ಚೆನ್ನಾಗಿದೆ ಸರ್, ಫಿಲಮ್ ನೋಡೋಣ ಸರ್.
ನೋಡಿದ್ಮೇಲೆ ಹೇಳ್ತಾರೆ? ಅಂದ್ರೆ ತುಂಬಾ ಕ್ಯೂರಿಯಸ್ ಆಗಿದ್ದೀರಾ, ನಾಳೆ 6 ಗಂಟೆ ಸ್ಟಾರ್ಟ್ ಆಗುತ್ತೆ.
ಹೌದು ಸರ್, ನಾಳೆ ಅಂತಲ್ಲ ಸರ್, ನೆನಪಿಲ್ಲ ಬಿಡ್ತಿರೋ ಯಾರು ಇಲ್ಲಿರೋ ನಮ್ಮ ಹುಡುಗರು ಪ್ರತಿಯೊಬ್ರು ಎಲ್ಲಾರು ಅವ್ರ ಅಷ್ಟೇ, ಎಲ್ಲಾರು ಯಾರು ಹೋಗ್ಲಿಲ್ಲ ಮನೆಗೆ ಕೂಡ. ಎಲ್ಲ ಕೆಲಸ ಮುಗಿಸ್ಕೊಂಡು ಎಲ್ಲ ಹೋಗಿ ನೈಟ್ 11 ಗಂಟೆ 1 ಗಂಟೆ ಮನೆಗೆ ಹೋಗ್ತಾ ಇದಾರೆ. ಯಾಕಂದ್ರೆ ಬಾಸ್ ಒಂದು ಕ್ರೇಜ್ ಅದು, ಅದೊಂದು ಬಾಸ್ ಕ್ರೇಜ್ ಅದು. ಒಂದಾಗ್ಲಿ ಅಂತ ಖುಷಿ ನಮ್ಗೆ. ದೇವ್ರ ದಯೆಯಿಂದ ಫಿಲಮ್ ಚೆನ್ನಾಗಿ ಸೂಪರ್ ಹಿಟ್ ಆದ್ರೆ ಸಾಕು ನಮ್ಗೆ ಅದೇ.
ಓಕೆ, ಎಲ್ಲೋ ಒಂದ್ ಕಡೆ ಭಯನೂ ಇದೆಯಾ?
ಸರ್ ಭಯ ಹೆಂಗೆ ಸರ್?
ಅಲ್ಲ, ಸಿನಿಮಾ ಏನಾಗುತ್ತೋ ಏನ್
ಯಾರ್ದು ಅಲ್ಲ ಸರ್, ನಾವು ಮಾಡ್ತಾ ದರ್ಶನ್ ಫಿಲಮ್ ಸರ್, ಏನ್ ಸರ್ ಭಯ
ಅಲ್ಲ, ನೀವು ಸೂಪರ್ ಹಿಟ್ ಆದ್ರೆ ಸಾಕು ದೇವ್ರ ದಯದಿಂದ ಅಂದ್ರೆ.
ಸರ್? ದೇವ್ರ ದಯೆಯಿಂದ ಸರ್ ಹಾಗೆ ಆಗುತ್ತೆ ಅದು. ಬಾಸು ನಮ್ ನಂಬಿಕೆ ಇದ್ದೇ ಇದೆ, ತಲೆ ಕೆಡ್ಸ್ಕೋಬೇಕು.
ಅಲ್ಲ, ನಿಮ್ಮ ಬೆಂಬಲ ಇದ್ದೇ ಇರುತ್ತಲ್ಲ.
ಆಗೋದು ಇಂಡಸ್ಟ್ರಿ ಹಿಟ್ ಅದು.
ಹಾ ಹಾ ಹಾ
ಆಯ್ತಾ? ಸೂಪರ್ ಹಿಟ್ ಆಲ್ರೆಡಿ ಅದು.
ಫ್ಯಾನ್ಸ್ ಹಿಟ್ ಆಗೇ ಆಗುತ್ತೆ.
ಫ್ಯಾನ್ಸ್ ಹಿಟ್ ಹಾಗೆ ಆಗುತ್ತೆ ಅದು.
ಆಲ್ರೆಡಿ ಹಿಟ್ ಅದು.
ನಿಮ್ಮ ಹೆಸರು ಸರ್?
ನರಸಿಂಹ ಅಂತ ಸರ್.
ಓಕೆ, ಹೇಗಿದೆ ಪ್ರಿಪ್ರೇಷನ್ ಸರ್?
ಏನ್ ಸರ್?
ಪ್ರಿಪ್ರೇಷನ್ ಹೇಗಿದೆ?
ಇಲ್ಲ ಸರ್, ಇದು ಇವರು ದರ್ಶನ್ ಅವರು ಚಾಮುಂಡೇಶ್ವರಿ ಭಕ್ತರು.
ಹೌದು.
ನಾವು ಅವ್ರಿಗೆ ಭಕ್ತರು. ಸೊ ಅದೇ ಭಕ್ತಿಯಿಂದ ನಡೀತಾ ಇದೆ ಸರ್. ಇದೊಂಥರ ಹೆಂಗೆ ಸೆಲೆಬ್ರೇಷನ್ ಧಾಮ್ ಧೂಮ್ ಅನ್ನೋದಕ್ಕಿಂತ ಒಂದು ಭಕ್ತಿ ಭಾವದಲ್ಲಿ ತುಂಬಾ ಒಂದು ದೇವರ ಕೃಪೆಯಿಂದ ಮಾಡ್ಬೇಕು ಅನ್ನೋ ತರ ನಡ್ಸ್ಕೊತಾ ಹೋಗ್ತಾ ಇದೆ ಸರ್.
ಓಕೆ,
ಯಾಕಂತಂದ್ರೆ ಇಷ್ಟು ದಿನ ದರ್ಶನ್ ಅವರು ನನಗೆ ಅದೊಂದು ಕಂಪೇರ್ ಮಾಡ್ಬೇಕು ಅಂತಂದ್ರೆ, ಅವರು ಊರಿನ ಆಚೆ ಆಲದ ಮರದ ತರ, ಬಿಸಿಲು ಅಂತ ಬಂದವನಿಗೆ ನೆರಳು, ಮಳೆ ಅಂತ ಬಂದವನಿಗೆ ಕೊಡೆ, ಆ ತರ ನಿಂತ್ಕೊಂಡಿದ್ದವರು.
ಹೌದು.
ಇಷ್ಟು ದಿನಗಳವರೆಗೆ ಈ ಒಂದು ಸಮಸ್ಯೆ ಸಿಲುಕಿದ್ದಾರೆ. ಅದೇನೇ ಇರಲಿ, ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ಅದು ಸರ್ವೇ ಸಾಮಾನ್ಯ. ಎಷ್ಟೊಂದು ನಾವು ಒಂದೊಂದು ಭಕ್ತಿ ಭಾವದಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಇಂಡಸ್ಟ್ರಿ ಸಪೋರ್ಟ್ ಇನ್ನು ಸಿಗ್ಬೇಕಾಗಿತ್ತು ಅಂತ ಅನಿಸ್ತಿದ್ಯಾ? ಸಿಕ್ಕಿದ್ಯಾ ಇಂಡಸ್ಟ್ರಿನಲ್ಲಿ ಕೆಲವರು ನಟರ ಸಪೋರ್ಟು?
ಸರ್, ಇಂಡಸ್ಟ್ರಿಲಿ ಸರ್ ನಾನು ಹೇಳ್ಬೇಕು ಅಂತಂದ್ರೆ, ಈಗ ನೀವೇ ನೋಡಿದೀರಾ, ಮೀನ್ಸ್ ಕೇಳಿದೀರಾ, ಸತ್ಯ ಅದನ್ನು. ಇಡೀ ಕರ್ನಾಟಕದಲ್ಲಿ ಒಂದು ಕಾಲದಲ್ಲಿ ರಾಜ್ಕುಮಾರ್ ಅವ್ರನ್ನ ಬಿಟ್ರೆ ಅತಿ ಹೆಚ್ಚು ಫ್ಯಾನ್ಸ್ ಇರೋದು ದರ್ಶನ್ ಅವ್ರಿಗೆ.
ಫ್ಯಾನ್ಸ್ ಫಾಲೋ ದರ್ಶನ್ ಅವರು.
ದರ್ಶನ್ ಅವರ ಫ್ಯಾನ್ಸ್ ಇಂದ ನೆಕ್ಸ್ಟ್ ಯಾರೇ ಆಗಿರ್ಬೋದು, ಈಗ ಯಶ್ ಅವರಾಗಿರ್ಬೋದು, ಧ್ರುವ ಸರ್ಜಾ ಆಗಿರ್ಬೋದು, ಈಗ ನಮ್ಮ ಧನ್ವೀರ್ ಅವರಾಗಿರ್ಬೋದು, ಅವ್ರ ಫ್ಯಾನ್ಸ್ ಡಿವೈಡ್ ಆಗಿ ಅವ್ರನ್ನ ಒಂದು ಬೆಳೆಸಿದ್ದಾರೆ. ಅವರೇ ಅಷ್ಟು ಜನ ಬೆಳೆಸಿರುವಾಗ ಇನ್ನ ನಾವು ಬರೀ ಫ್ಯಾನ್ಸ್ ಸಾಕು ಸರ್, ಇನ್ನು ಯಾರು ಸಪೋರ್ಟ್ ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ.
ಓಕೆ ಸರ್, ಒಳ್ಳೇದಾಗ್ಲಿ. ಏನ್ ಏನ್ ಹೇಳಿ ಸರ್.
ನಾವು ಕಲಾವಿದರು, ರಾಜ್ಕುಮಾರ್ ಅಭಿಮಾನಿ.
ಓಕೆ ಓಕೆ
ಆದರೂ ರಾಜ್ಕುಮಾರ್ ಬಹಳ ಇಷ್ಟ. 202ನೇ ಚಿತ್ರ ಪಾತ್ರ ಮಾಡಿದ್ದೀವಿ.
ಓಕೆ, ನೀವು ಪಾತ್ರ ಮಾಡಿದಿರಾ?
ವಿಲನ್ ಇದರಲ್ಲಿ ವಿಲನ್ ಸರ್.
ನಾಳೆ ಡೆವಿಲ್ ಬರ್ತಾ ಇದೆ, ಏನ್ ಹೇಳ್ತೀರಾ? ಡೆವಿಲ್ ಅಲ್ಲ, ವಿಲನ್ ಕ್ಯಾರೆಕ್ಟರ್ ಮಾಡಿದೀರಾ?
ಹ್ಞೂ ಸರ್. ಹೆಸರು ಮಂಜು ಅಂತ ಹಾಕಿದ್ದಾರೆ.
ಹಾ ಹಾ ಓಕೆ,
ನನ್ನ ಫೋಟೋ ಹಾಕಿಲ್ಲ. ಹೇಳಿ ಬೇಕಾದ್ರೆ ನಾವು ಡೈರೆಕ್ಟ್ ಸುದೀಪ್ ಮಾಡೋಂತ ಹೇಳಿದ್ವಿ ಅವ್ರಿಗೆ.
ಹಾ ಓಕೆ ಸರ್, ನಿಮ್ಗೂ ಒಳ್ಳೇದಾಗ್ಲಿ.
ನಮ್ಮ ಹೆಸರು ಮಂಜು. ಬರ್ತೀವಿ ಸರ್, ಬೆಂಗಳೂರು ಊರು ಹೋಗ್ತೀವಿ.
ಓಕೆ ಓಕೆ
ನರೇಂದ್ರ ಮೋದಿ ನೋಡಕ್ ಹೋಗಿಲ್ವ? ಹೇಳ್ತಾವ್ರ ಅವರು.
ಬ್ರದರ್ ನಮಸ್ತೆ.
ನೋಡಿ ನಮ್ ಗುರುಗಳಿಗೆ.
ಹಾ ಬನ್ನಿ, ಪಾಸ್ ಮಾಡಿ. ಚೆನ್ನಾಗಿ ಮಾತಾಡಿ ಸರ್ ನೀವೇನು. ಹಾ ಹಾ ಅದು ಇವ್ರು ಮಾಡ್ತಾ ಇರೋದು ಕುಮಾರಣ್ಣ. ಸರ್ ನಮಸ್ತೆ. ಸೊ ಪ್ರಿಪ್ರೇಷನ್ ಹೇಗೆ ನಡೀತಾ ಇದೆ ಸಿದ್ದೇಶ್ವರ ಥಿಯೇಟರ್ ಅಲ್ಲಿ? ಸೊ ಟಿ ಶರ್ಟ್ ಹಾಕೊಂಡು ನಾಳೆ ಹಬ್ಬಕ್ಕೆ ರೆಡಿ ಆಗಿದ್ದೀರಾ?
ಏರಿಯಾದಲ್ಲಿರೋ ಎಲ್ಲ ಇದೇ ಏರಿಯಾದ್ರಿಂದ ನಾವು ಯಾವುದೇ ದರ್ಶನ್ ಸರ್ ಮೂವಿ ಬಂದ್ರು ನಾವು ಬಿಟ್ಕೊಳ್ಳಲ್ಲ ಯಾವುದೇ ಕಾರಣಕ್ಕೂ. ಇದು ಕಾಟೇರ ಸ್ಟ್ಯಾಚುನು ಇದೇ ತರ ನಾವು ಗ್ರ್ಯಾಂಡ್ ಆಗಿ ಮಾಡಿದ್ವು. ಈಗ ಡೆವಿಲ್ ಬಂದಿದೆ, ಡೆವಿಲ್ಗೋಸ್ಕರನು ಅದೇ ತರ ಪ್ಲಾನ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಇದೇ ಎಲ್ಲ ನಮ್ಮ ಅಣ್ಣಂದಿರು, ನಮ್ಮ ಗುರುಗಳೆಲ್ಲ ನಿಂತ್ಕೊಂಡು ಮಾಡ್ತಾ ಇದ್ದಾರೆ. ನಾವು ಬ್ಯಾಕಪ್ ಆಗಿ ನಿಂತ್ಕೊಂಡು ನಾವು ಸ್ವಲ್ಪ ಸಪೋರ್ಟ್ ಮಾಡ್ತಾ ಇದ್ದೀವಿ.
ಓಕೆ ಸರ್, ಇದೆಲ್ಲ ಪ್ರಿಪ್ರೇಷನ್ಸ್ ಎಲ್ಲ ಯಾರು ಅರೇಂಜ್ ಮಾಡ್ತಾ ಇರೋದು ಅದೆಲ್ಲ?
ಸರ್, ಇದು ಒಬ್ರು ಇದು ಅಂತಲ್ಲ, ನಮ್ ಕುಮಾರಣ್ಣ ಆಗಿರ್ಬೋದು, ಜಯನಗರ ಅಧ್ಯಕ್ಷರು, ಅದಾದ್ಮೇಲೆ ನಮ್ದು ಸ್ವಲ್ಪ ಸುಮಾರು ಜನ ಇದ್ದಾರೆ. ಹೆಸರುಗಳು ಹೇಳಿದ್ರೆ ಒಬ್ಬೊಬ್ರು ಮಿಸ್ ಆದ್ರೆ ಇದಾಗುತ್ತೆ. ಸುಮಾರು ಜನ ಎಲ್ಲ ಅವ್ರ ಸಂಘದ ಅಭಿಮಾನಿಗಳು ಯಾರ್ಯಾರು ಇದ್ದಾರೆ ಎಲ್ಲ ಇದ್ದಾರೆ.
ಥಿಯೇಟರ್ ಓನರು ಮೀನ್ ಸಾತು.
ಹೌದು, ಅವರಿಂದನೇ ನಮ್ಗೆ ಇದು, ಅವರೇ ಪರ್ಮಿಷನ್ ಎಲ್ಲ ಇಸ್ಕೊಟ್ಟಿರೋದು ಅವರೇ.
ಹಾಂ, Okay okay.
DJ permission, DJ ಅನ್ನೋದು ಡಿಜೆ ಅಲ್ಲ, ಆಕ್ಚುಲಿ ಡಿಜೆ ಅಂತ ಹೇಳಿದ್ರೆ ಪರ್ಮಿಷನ್ ಕೊಟ್ಟಿಲ್ಲ.
ಹಾಂ ಹಾಂ
ಜಸ್ಟ್ ಒಂದು 2 ಅವರ್ಗೆ ಸ್ವಲ್ಪ ವಿಡಿಯೋಸ್ 2-4 ಸ್ಪೀಕರ್ ಹಾಕ್ಬಿಟ್ಟು ಪರ್ಮಿಷನ್ ತಗೊಂಡು ಇದು ಮಾಡ್ತಾ ಇದ್ದಾರೆ.
ಓಕೆ, ಏನೆಲ್ಲ ಇರುತ್ತೆ ಸರ್ ಇದರಲ್ಲಿ?
ಸೊ ಇದ್ರಲ್ಲಿ ಮಾಮೂಲಿ ಇವಾಗ ನಿಮ್ಗೆ ಬಾಸ್ದು ಒಂದ್ ಸ್ವಲ್ಪ ಆಗ್ಬೋದು, ಸಾಂಗ್ ಆಗ್ಬೋದು, ಟ್ರೈಲರ್ಗಳು, ಅಥವಾ ಸ್ವಲ್ಪ ಮೇನ್ ಮೇನ್ ಏನೇನಿದೆ ವಿಡಿಯೋಸ್ ಸ್ವಲ್ಪ ಇದು.
ಸಾಂಗ್. ಓಕೆ ಸರ್, ನೀವೊಬ್ರು ಅಭಿಮಾನಿಯಾಗಿ ನಾಳೆ ಬರ್ತಕ್ಕಂಥ ಅಭಿಮಾನಿಗಳಲ್ಲಿ ಏನಂತ ಕೇಳ್ಕೊತೀರಾ ಅಂದ್ರೆ?
ದಯವಿಟ್ಟು ಯಾವುದೇ ಕಾರಣಕ್ಕೂ ಯಾರೇ ಅಭಿಮಾನಿ ಬಂದ್ರು ಜಗಳ ಆಡಕ್ ಹೋಗ್ಬೇಡಿ, ಇಲ್ಲ ಯಾರ ಮೇಲೆ ದ್ವೇಷ ಇಟ್ಕೊಂಡು ಏನು ಬರ್ಬೇಡಿ. ಬಂದ್ರ ಫಿಲಮ್ ನೋಡಿದ್ರೆ ಇದ್ ಮಾಡ್ಕೊಳ್ಳಿ. ಪೈರಸಿ ಅಂತ ಏನು ಯಾವುದೇ ಕಾರಣಕ್ಕೂ ಮಾಡಕ್ ಹೋಗ್ಬೇಡಿ. ಅವರು ಥಿಯೇಟರ್ಸ್ಗಳಿಗೂ ಹೇಳೋದು ಒಂದೇನೆ, ನಿಮ್ ಮೂವಿ ಇಷ್ಟ ಆಯ್ತು ಅಂದ್ರೆ ನೀವು ಬಂದು ನೋಡ್ರಿ, ಪರವಾಗಿಲ್ಲ. ಏನು ವಾರ್ ಮಾಡಕ್ ನಿಂತಿಲ್ಲ ಇಲ್ಲಿ. ನಾವು ಸುದೀಪ್ ಅವ್ರ ಮೂವಿ ನೋಡ್ಬೋದು, ಇಲ್ಲಿ ಎಲ್ಲಾರ್ ಮೂವಿ ನಾವು ನೋಡ್ಬೋದು. ಕನ್ನಡ ಇಂಡಸ್ಟ್ರಿ ನಾವು ಎಲ್ಲಾರ್ ಮೂವಿ ನೋಡ್ತೀವಿ.
ಹೌದು,
ನಮಗ್ ನಮ್ ಬಾಸ್ ಇಷ್ಟ ಇರೋದ್ರಿಂದ ನಾವು ಇಷ್ಟು ಗ್ರ್ಯಾಂಡ್ ಆಗಿ ಮಾಡ್ತಾ ಇದೀವಿ. ಹಂಗನ್ಬಿಟ್ಟು ಬೇರೆಯವ್ರ ಮೂವಿ ನೋಡೋಂತ ನಾವು ನೋಡೇ ನೋಡ್ತೀವಿ. ಅವ್ರ ಫ್ಯಾನ್ಸ್ ಹೇಳೋದು ಅಂದ್ರೆ ಬಂದು ಮೂವಿ ನೋಡಿ, ಇಷ್ಟ ಇದ್ರೆ ಇಷ್ಟ ಇದೆ ಅಂತೇಳಿ, ಇಲ್ಲ ಅಂದ್ರೆ ಇಲ್ಲ ಅಂತೇಳಿ. ನೆಗೆಟಿವ್ ರಿವ್ಯೂಸ್ ಅಂತ ಯಾವುದೇ ಕಾರಣಕ್ಕೂ ಕೊಟ್ಬಿಡಿ. ಇಷ್ಟ ಆಯ್ತು ಅಂದ್ರೆ ಡೈರೆಕ್ಟ್ ಆಗಿ ಇಷ್ಟ ಆಯ್ತು ಅಂತ ಹೇಳ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕು. ಸುಮ್ನೆ ರಿವ್ಯೂಸ್ ಕೊಟ್ಟಾಗ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಶೋ ಇದ್ದೇ ಇರುತ್ತೆ. ಯಾವ್ದು ನಮ್ಮ ಬಾಸ್ ಯಾವ್ದೇ ಫಿಲಮ್ ಮಾಡಿದ್ರು ಕೆಟ್ಟದಾಗೆಲ್ಲ ಇರುತ್ತೆ.
ಹೌದು, ಫ್ಯಾಮಿಲಿ ನೋಡೋ ಥರ ಇರುತ್ತೆ.
ನೋಡ್ತಾರೆ, ಕಾಟೇರನ್ನು ನೋಡ್ಬೋದು ನೀವು, ತುಂಬಾ ಒಂಥರ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇದ್ದಿದೆ ಶೋ. ಸೊ ಅದಕ್ಕೋಸ್ಕರ ಬಂದು ನೋಡಿ ಅಂತ ಅಂದ್ಬಿಟ್ಟು ನಾವು ಇರ್ತೀವಿ. ಸೊ ಇನ್ನೊಂದೇನಂದ್ರೆ ನಾವು ಹೇಳೋದೊಂದೇ, ಬಾಸ್ ಒಳಗಡೆ ಇರ್ಬೋದು, ಅವ್ರಿಗೂ ಗೊತ್ತು ನಮ್ಮ ಸೆಲೆಬ್ರಿಟೀಸ್ ಮಾಡೇ ಮಾಡ್ತಾರೆ ಅಂತ ಗೊತ್ತು.
Okay sir, thank celebration
ಅಷ್ಟು ಧೈರ್ಯವಾಗಿ ಪ್ರೊಡ್ಯೂಸರು ಬಾಸ್ ಇಲ್ದಿರೋ ಟೈಮಲ್ಲಿ ಮೂವಿ ಬಿಟ್ಟವ್ರೆ ಅಂದ್ರೆ ಅವ್ರಿಗೂ ಗೊತ್ತು ಬಾಸ್ ಫ್ಯಾನ್ಸ್ಗಳು ಇರೋದು ನಂಬಿಕೆ ಇದ್ದಾರೆ, ಅವ್ರು ಮಾಡೇ ಮಾಡ್ತಾರೆ ಅಂತ ಅವ್ರ ನಂಬಿಕೆ ಇರೋದ್ರಿಂದ ಬಿಟ್ಟರು.
ನಿಮ್ಮ ಮೇಲೆ ನಂಬಿಕೆ.
ಅವ್ರಿಗೂ ಗೊತ್ತು ಸೆಲೆಬ್ರಿಟೀಸ್.
ಆಕ್ಚುಲಿ ಅವರೊಂದು ಸಂದೇಶ ಕಳಿಸಿದ್ದಾರೆ, ಸೊ ನನ್ನ ಬಗ್ಗೆ ಏನೇ ಊಹಾಪೋಹಗಳು ಬಂದ್ರು ನೀವು ತಲೆಗೆಡ್ಸ್ಕೋಬೇಡಿ.
ನಮ್ ವಿಜಯ್ ಅಕ್ಕನು ನಮ್ಗೆ ಇನ್ಸ್ಟಾಗ್ರಾಮ್ ಅಲ್ಲೂ ಮೊನ್ನೆನೂ ಗ್ರೂಪ್ಗಳಲ್ಲೂ ನಮಗೂ ಕಳ್ಸಿದ್ದಾರೆ, ಎಲ್ಲ ಬಂದಿದೆ.
So
ಸೊ ಅದು ನಮ್ಗೆ ಗೊತ್ತಾಗ್ತಾ ಇದೆ ಯಾರು ಕಾಣದ ಕೈ ಮಾಡ್ತಾ ಇದ್ದಾರೆ. ಅವ್ರೆಷ್ಟೇ ಏನೇ ಮಾಡ್ಲಿ ಸರ್, ನಾವು ಇಲ್ಲಿ ಇದ್ದೇ ಇರ್ತೀವಿ, ನಾವು ನೋಡ್ಕೊಂಡೇ ನೋಡ್ಕೋತೀವಿ, ನಾವು ಮೂವಿ ಹಿಟ್ ಮಾಡೇ ಮಾಡ್ತೀವಿ.
okay sir, all the best sir.
Thank you.
Sir ಬನ್ನಿ
ನೀವು ಕೇಳೇ ಇಲ್ಲ ನೀವು ಮಾತಾಡೋದಕ್ಕೆ.
ಸರ್, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ದೇವರಾಜ ಅಂದ್ಬಿಟ್ಟು.
ಓಕೆ, ಹೇಗಿದೆ ಸರ್ ಪ್ರಿಪ್ರೇಷನ್?
ಏನು ಸರ್?
ಪ್ರಿಪ್ರೇಷನ್ ಹೇಗೆ ನಡೀತಾ ಇದೆ?
ಎಲ್ಲ ತುಂಬ ಚೆನ್ನಾಗಿದೆ ಸರ್. ಅದ್ರ ಬಗ್ಗೆ ಕೇಳೋದೇ ಬೇಡ. ಯಾಕಂತ ಹೇಳಿದ್ರೆ ಬೆಂಗಳೂರಿಗೆ ನಂಬರ್ 2 ಥಿಯೇಟರ್ ಇದು ಸಿಂಗಲ್ ಸ್ಕ್ರೀನಲ್ಲಿ. ಮೇನ್ ಥಿಯೇಟರ್ ಬಿಟ್ಟರೆ ಇದೇ ಥಿಯೇಟ್ರಲ್ಲಿ ಇಷ್ಟೊಂದು ಸೆಲೆಬ್ರೇಷನ್ ಮಾಡೋದಿನ ಯಾವ ಥಿಯೇಟ್ರಲ್ಲಿ ಕೂಡ ಮಾಡೋದಿಲ್ಲ. ನೀವು ಅಬ್ಸರ್ವ್ ಮಾಡಿ ನೋಡಿ, ಒಂದು ಸಿನಿಮಾ ಅಂತಲ್ಲ, ಪ್ರತಿಯೊಂದು ಸಿನಿಮಾಗೂ ತುಂಬ ದೊಡ್ಡ ದೊಡ್ಡ ಸೆಲೆಬ್ರೇಷನ್ ನಡೀತಾ ಇರುತ್ತೆ. ಡಿ ಬಾಸ್ ದರ್ಶನ್ ಸರ್ ಇರೋದ್ರಿಂದ ಇನ್ನೊಂದು ದೊಡ್ಡದಾಗಿ ಸೆಲೆಬ್ರೇಷನ್ಸ್ ಅಂತ ಇರುತ್ತೆ ಸರ್.
ಓಕೆ, ಸೊ ಎಷ್ಟು ಕ್ಯೂರಿಯಸ್ ಆಗಿದ್ದೀರಾ? ಟ್ರೈಲರ್ ನೋಡಿದ್ದೀರಾ? ಸಿನಿಮಾ ಹೇಗಿರುತ್ತೋ ಹೇಗೆ ಆ ಥರದೆಲ್ಲ ಭಯ ಇದೆಯಾ ಅಥವಾ ಸಿನಿಮಾ ನಾವು ಹಿಟ್ ಮಾಡೇ ಮಾಡ್ತೀವಿ ಅನ್ನೋ ಒಂದು ಇದೆಯಾ?
ಯಾಕೆ ಆ ಥರದ್ದೆಲ್ಲ ಏನಿಲ್ಲ ಸರ್.
ಹಾ.
ಪರ್ಸನಲ್ ಲೈಫ್ ನಮ್ಮದು ನಡೀತಾ ಇರುತ್ತೆ. ಯಾವ್ದ್ರ ಬಗ್ಗೆ ಆ ಥರದ್ದು ಭಯ ಗಿಯ ಅಂತ ಇಟ್ಕೊಂಡಿಲ್ಲ.
ಹ್ಮ್
ಸಿನಿಮಾನ ಜಸ್ಟ್ ಎಂಟರ್ಟೈನ್ಮೆಂಟ್ ಆಗಿ ತಗೋಬೇಕು. ಕ್ಲಾರಿಟಿ ನಮ್ಗೆ ಯಾವಾಗಲೂ ಇದೆ. ಎಜುಕೇಟೆಡ್ ಕೂಡ. ಸಿನಿಮಾನ ಎಂಟರ್ಟೈನ್ಮೆಂಟ್ ಪರ್ಪಸ್ ನೋಡಿದ್ದೀನಿ. ಟ್ರೈಲರ್ ತುಂಬಾ ಚೆನ್ನಾಗಿ ಬಂದಿದೆ. ಆಸ್ ಎ ಸಿನಿಮಾ ಬಿಸ್ನೆಸ್ ಚೆನ್ನಾಗಿ ಆಗಬೇಕು.
ಹ್ಮ್
ಕನ್ನಡ ಸಿನಿಮಾ ತುಂಬಾ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು. ಯಾಕಂತ ಹೇಳಿದ್ರೆ ತುಂಬಾ ವರ್ಷಗಳಿಂದ ಒಳ್ಳೊಳ್ಳೆ ಸಿನಿಮಾಗಳು ಬಂದು ಬಂದು ಹೋಗ್ತಾ ಇದೆ, ಒಳ್ಳೆ ಕಲೆಕ್ಷನ್ಗಳಾಗ್ತದೆ. ಅದನ್ನ ಮೀರಿದ್ರೆ ಇನ್ನೂ ಒಂದು ಖುಷಿ ಏನು ಅಂತ ಹೇಳಿದ್ರೆ, ಸಿನಿಮಾದಲ್ಲಿ ಥಿಯೇಟ್ರಲ್ಲಿ ಏನು ಕೆಲಸ ಮಾಡ್ತಾರೆ ಹುಡುಗರು ಅವರೆಲ್ಲ ತುಂಬಾ ಖುಷಿಯಾಗಿದ್ದಾರೆ.
ಹ್ಮ್ ಹ್ಮ್
ಅದನ್ನ ನೀವು ನೋಡಕ್ ಸಿಗೋದು ತುಂಬಾ ಕಮ್ಮಿ, ತುಂಬಾ ಅಂದ್ರೆ ತುಂಬಾ ಕಮ್ಮಿ.
ಹೌದು.
ನಾನು ತುಂಬಾ ಸಿನಿಮಾಗಳು ನೋಡ್ತೀನಿ, ಅಷ್ಟು ಅಷ್ಟು ಕೋಟಿ ಕಲೆಕ್ಷನ್ ಮಾಡ್ತು, ಇಷ್ಟು ಕೋಟಿ ಕಲೆಕ್ಷನ್ ಮಾಡ್ತು ಅಂತ ಎಲ್ಲಾ ಕಡೆ ಓಡಾಡ್ತಾ ಇರುತ್ತೆ ನ್ಯೂಸ್. ಅದನ್ನೆಲ್ಲ ಮೀರಿ.
ಸಿದ್ದೇಶ್ವರ ಥಿಯೇಟರ್ ಅಲ್ಲಿ ಮತ್ತಷ್ಟು ಅಭಿಮಾನಿಗಳು ಸೇರಿದ್ದಾರೆ. ಬ್ರದರ್, ನಿಮ್ಮ ಹೆಸರು?
ನನ್ನ ಹೆಸರು ಕಾರ್ತಿಕ್ ಅಂತ.
ಕಾರ್ತಿಕ್. ಓಕೆ. ಮತ್ತೆ ಸೆಲೆಬ್ರೇಷನ್ ಹೇಗೆ ನಡೀತಾ ಇದೆ?
ಎಲ್ಲ ತುಂಬಾ ಚೆನ್ನಾಗಿ ನಡೀತಾ ಇದೆ.
ಹಾ,
ಎಲ್ಲ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಎಲ್ಲ ಮಾಡ್ಕೊಂಡಿದೀವಿ. ಆದಷ್ಟು ನಾವು ಕೇಳ್ಕೊಳ್ಳೋದಂದೇ ಬಾಸ್ ಆಚೆ ಬರ್ಬೇಕು.
ಹೌದು, ಅದು ಎಲ್ರಿಗೂ ಇದ್ದೇ ಇದೆ. ಮತ್ತೆ ಇನ್ನೊಂದು, ಅಭಿಮಾನಿಗಳಿಗೆ ಏನ್ ಕೇಳ್ಕೊತೀರಾ ನಾಳೆ? ಯಾಕಂದ್ರೆ ತುಂಬಾ ಕ್ರೌಡ್ ಇರುತ್ತೆ, ಫ್ಯಾಮಿಲಿ ಆಡಿಯನ್ಸ್ ಬರ್ತಾರೆ ನೋಡಕ್ಕೆ.
ಕೇಳ್ಕೊಳ್ಳೋದೇನು ಇಲ್ಲ, ಎಲ್ಲ ಫುಲ್ ಎಂಜಾಯ್ಮೆಂಟು. ಎಲ್ಲ ಇದ್ರಲ್ಲಿ ಒಂದು ಖುಷಿಲೂ ಇರ್ತೀವಿ, ಒಂದು ದುಃಖದಲ್ಲೂ ಇರ್ತೀವಿ. ಬಾಸು ಏನಾದ್ರು ಆಚೆ ಇದ್ದಿದ್ ನೋಡಿದಿದ್ರೆ ಅವರು ತುಂಬಾ ಖುಷಿ ಪಟ್ಟಿರೋರು. ಇವಾಗ ಒಳಗಡೆ ಇದ್ದಾಗೂ ಏನು ಬೇಜಾರಿಲ್ಲ, ಬಾಸ್ ತುಂಬಾ ಚೆನ್ನಾಗಿ ಖುಷಿ ಪಡ್ತಾರೆ. ಅವ್ರಿಗೆ ನ್ಯೂಸ್ ಹೋಗೇ ಹೋಗುತ್ತೆ, ಅದು ಗೊತ್ತಿರೋ ವಿಷಯನೇ.
ಆಕ್ಚುಲಿ ಇನ್ನೊಂದು ವಿಷಯ ನಿಮ್ಗೆ ಗೊತ್ತೋ ಗೊತ್ತಿಲ್ವೋ, ಆಲ್ರೆಡಿ ಒಂದು ಸಂದೇಶ ಕಳಿಸಿದ್ದಾರೆ ವಿಜಯಲಕ್ಷ್ಮಿ ಮೇಡಮ್ ಕಡೆಯಿಂದ. ಏನಪ್ಪಾ ಅಂತಂದ್ರೆ, ಏನೇ ಆ ಊಹಾಪೋಹಗಳು ಸುದ್ದಿಗಳು ಬಂದ್ರು ಅದಕ್ಕೆ ತಲೆ ಕೆಡಿಸ್ಕೋಬೇಡಿ, ನೀವೇ ನನ್ನ ಶಕ್ತಿ, ನೀವೇ ನನಗೆ ಸ್ಫೂರಕ, ಇಂಥ ಪರಿಸ್ಥಿತಿಯಲ್ಲಿ ನನ್ನ ಬಂಧುಗಳು ಅಂದ್ರೆ ನೀವೇ ಅಂತ ನಿಮಗೆ ಒಂದು ಇದು ಸಂದೇಶ ಕಳಿಸಿದ್ದಾರೆ. ಅಂದ್ರೆ ಸಿನಿಮಾನ ನನ್ನ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ನೀವು ಸಿನಿಮಾನ ಚೆನ್ನಾಗಿ ನಡೆಸ್ಕೊಡಿ, ಸಿನಿಮಾ ಚೆನ್ನಾಗಿ ಗೆಲ್ಸಿ ಅಂತ ಹೇಳಿದ್ದಾರೆ.
ಅದು ನಿಜಾನೇ. ಅದಕ್ಕೆ ಹೇಳಿರೋದಂದ್ರೆ ಅದು ನಿಜಾನೇ. ಆಬ್ವಿಯಸ್ಲಿ ಎಲ್ಲ ನಾವು ಅಂತಲ್ಲ, ಎಷ್ಟೋ ಕೋಟಿ ಜನದ ಸೆಲೆಬ್ರಿಟೀಸು ಎಲ್ಲ ಸಪೋರ್ಟ್ ಆಗಿ ನಿಂತಿದ್ದಾರೆ. ದೇವರು ನಾವು ಎಲ್ಲ ಸಪೋರ್ಟ್ ಆಗಿ ನಿಂತಿದೀವಿ. ಎಲ್ಲ ಕೇಳ್ಕೊಳ್ಳೋದಂದ್ರೆ ಬಾಸ್ ಆಚೆ ಬರ್ಬೇಕು ಅಷ್ಟೇ ಕೇಳ್ಕೊಳ್ಳೋದು. ಏನ್
ಬ್ರದರ್, ನೀವು ನಿಮ್ಮ ಹೆಸರು?
ಕೌಶಿಕ್ ಅಂತ.
ಕೌಶಿಕ್. ಏನು ಹೇಗೆ ಅನಿಸ್ತದೆ? ಒಂಥರ ಈ ಜಾತ್ರೆಗಿಂತ ಮುಂಚೆ ಪ್ರಿಪೇರ್ ಮಾಡ್ತಾರೆ ಗೊತ್ತಾ ಊರುಗಳಲ್ಲಿ, ಹಳ್ಳಿನಲ್ಲಿ, ಸೊ ಹಂಗೆ ನಡೀತಾ ಇದೆ ಇಲ್ಲಿ.
ಹೌದೌದು, ಫುಲ್ ಸೆಲೆಬ್ರೇಷನ್ಗೆ ಏನು ಕಮ್ಮಿ ಇಲ್ಲ.
ಹಾ.
ಇಲ್ಲ ಡಿ ಬಾಸ್ ಅಂದ್ರೆ ಅವ ಹೇಳಂಗೆ ಇಲ್ಲ. ಎಲ್ಲ ಫುಲ್ ನಮ್ಮ ಸಿದ್ದೇಶ್ವರ ಥಿಯೇಟ್ರಲ್ಲಿ ಆಲ್ರೆಡಿ ಎಲ್ಲ ಸೆಲೆಬ್ರೇಷನ್ಗಳು ನಡೀತಾ ಇದೆ. ಇನ್ನ ಸಿದ್ಧತೆ ನಾಳೆ ಇನ್ನೂ ಜಾಸ್ತಿ ಮಾಡ್ತಾರೆ ಆದಷ್ಟು. ಇವತ್ತು ನೈಟು DJ ಇದೆ, ನೈಟು ಎಲ್ಲ ಅಭಿಮಾನಿಗಳು ಬಂದು ಎಲ್ಲ ಭಾಗವಹಿಸ್ಬೋದು.
ಹ್ಮ್ ಹ್ಮ್
ನಾಳೆ ಬರೋರು ಅಷ್ಟೇ, ನಾಳೆ ಇನ್ನೂ ಜೋರಾಗಿರುತ್ತೆ. ನಾಲ್ಕು ಪ್ರದರ್ಶನಗಳಿಗೆ ಊಟ ಅನ್ನದಾನ ಇರುತ್ತೆ. ಮತ್ತೆ 12ನೇ ತಾರೀಕು ಕರೆಕ್ಟಾಗಿ ಪಂಕ್ತಿ ಊಟ ಇರುತ್ತೆ. ನಮ್ ದೇವ್ರು ಬಿಡ್ಬೇಕಾರೆ ಇಷ್ಟು ಇಲ್ಲಿ.
ಓಕೆ. ಆಮೇಲೆ ಈಗ ಎಷ್ಟೋ ಸ್ಟಾರ್ಗಳು ವಿಶ್ ಮಾಡ್ಬೋದಾಯ್ತು, ಎಷ್ಟೋ ಜನ ವಿಶ್ ಮಾಡ್ತಾ ಇಲ್ಲ. ಕೆಲವೊಂದು ನಾವು ನೋಡ್ತಾ ಇದೀವಿ.
ಹೌದು
ಯಾಕೆಂದ್ರೆ ಡಿ ಬಾಸ್ನ ಕರ್ಕೊಂಡು ಹೋಗಿ ಅವರು ಸಿನಿಮಾಗಳನ್ನ ಪ್ರಮೋಷನ್ ಮಾಡ್ಕೊಂಡಿರೋಂಥ ಸ್ಟಾರ್ಗಳು ಇವತ್ತೊಂದು ಜಸ್ಟ್ ಒಂದು ಬೈಟ್ ಕೊಡ್ಬೋದಾಯ್ತು, ಇನ್ಸ್ಟಾದಲ್ಲಿ ಒಂದು ಪೋಸ್ಟ್ ಹಾಕ್ಬೋದಾಯ್ತು.
ಹೌದು ಹೌದು, ಅದನ್ನು ಸರಿನೇ.
ಈಗ ನಾಳೆನೇ ರಿಲೀಸ್ ಇದೆ. ಹಾ
ಒಂದೇಳ ನಮ್ಮ ಬಾಸ್ ಬಂದ್ಬಿಟ್ಟು ಬ್ಯಾಡ್ ಮ್ಯಾನರ್ಸ್ ಬಂದ್ಬಿಟ್ಟು ಎಲ್ಲ ಪ್ರಮೋಷನ್ ಎಲ್ಲ ಥರ ಜಯನಗರದಲ್ಲಿ ಮಾಡಿಕೊಟ್ರು. ಆದ್ರೆ ಒಬ್ರು ಯಾರು ನಮ್ಮ ಬಾಸಿಂದ ಬಂದಿಲ್ಲ. ಇದ್ದಾಗ ಬಂದ್ರು, ಇಲ್ದೇ ಹೋಗಿ ಯಾರು ಬಂದಿಲ್ಲ ಆಯ್ತಾ. ನಿಯತ್ತಿಗೆ ಒಂದೇ ಹೆಸರು ಧನ್ವೀರ್.
ಆಯ್ತಾ? ಕಷ್ಟದಲ್ಲೂ ಇದ್ದಾರೆ, ಸುಖದಲ್ಲೂ ಇದ್ದಾರೆ, ಎರಡರಲ್ಲೂ ಅವ್ರು ಭಾಗವಹಿಸಿದ್ದಾರೆ. ಅವರು ನಾಳೆ ಎಷ್ಟು ಖುಷಿ ಪಡ್ತಾರೆ ಜಾಸ್ತಿ. ಆದ್ರೆ ಅವ್ರಿಗಿಂತ ನಿಯತ್ತಾಗಿರೋ ವ್ಯಕ್ತಿ ಇನ್ಯಾರು ಇಲ್ಲ ನಮ್ಮ ಬಾಸ್ಗೆ. ಎಲ್ಲಾರು ಚೆನ್ನಾಗೇ ಇದ್ರು ಇರೋವರೆಗೂ. ಹೋದ್ಮೇಲೆಲ್ಲ ಇದಾದ್ಮೇಲೆ ಎಲ್ಲ ಅವ್ರ ಪಾಡ್ಗೆ ಅವ್ರು ನೋಡ್ಕೊಂಡು ಅವರೆಲ್ಲ ಹೋದ್ರು. ಕೆಲಸ ಆಗೋರ್ಗು ಉಪಯೋಗಿಸ್ಕೊಂಡ್ರು ನಮ್ಮ ಬಾಸ್ನ, ಆಮೇಲೆಲ್ಲ ಬಿಟ್ಟೋದ್ರು ಅಷ್ಟೇ. ನಿಯತ್ತಿಗಂದ್ರೆ ಧನ್ವೀರ್ ಅಷ್ಟೇ.
ಇವತ್ತು ದರ್ಶನ್ ಅವ್ರಿಗೆ ಒಂದು ದೊಡ್ಡ ಬೆನ್ನೆಲುಬು ಅಂದ್ರೆ ಅಭಿಮಾನಿಗಳು, ಅಂದ್ರೆ ಮೀನ್ ಸೆಲೆಬ್ರಿಟಿಗಳು.
ಹೌದು ಹೌದು
ಸೊ ಈ ಸೆಲೆಬ್ರಿಟಿಗಳಿಗೆ ನೀವೊಬ್ಬ ಸೆಲೆಬ್ರಿಟಿಯಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಎಲ್ಲರೂ ಹಬ್ಬನ ಹುಷಾರಾಗಿ ಆರಾಮಾಗಿ ಮಾಡೋಣ.
ಎಸ್.
ಯಾರು ತಲೆ ಕೆಡ್ಸ್ಕೊಳೋದು ಬೇಡ. ಅವ್ರ ಇವ್ರಿಗೆ ನಾವು ಫ್ಯಾನ್ ವಾರ್ ಮಾಡೋದು.